ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ಒಂದು ವರದಿ ಬಂದಿದೆ. ಅಂದ್ರೆ ಇಡೀ ವಿಶ್ವದಲ್ಲಿ ಯಾವುದು ಶಕ್ತಿಶಾಲಿ ದೇಶಗಳು ಮತ್ತೆ ಮುಖ್ಯವಾಗಿ ಯುದ್ಧ ಸಾಮಗ್ರಿಗಳನ್ನ ಇಂಪೋರ್ಟ್ ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಿರುವ ದೇಶಗಳು ಯಾವುದು ಅಂತ ಒಂದು ಲಿಸ್ಟ್ ಬಂದಿದೆ. ಇಷ್ಟು ದಿನ ಅದರಲ್ಲಿ ಯಾವಾಗಲೂ ಕೂಡ ಟಾಪ್ ಇರ್ತಿದ್ದು ಅಮೆರಿಕ, ಈಗಲೂ ಕೂಡ ಅಮೆರಿಕಾನೇ ಟಾಪ್ ಅಲ್ಲಿ ಇದೆ. ಆದ್ರೆ ರಷ್ಯಾ ಎರಡನೇ ಸ್ಥಾನಕ್ಕೆ ಬಂದಿದೆ. ಫಸ್ಟ್ ರಷ್ಯಾ ಕೂಡ ತುಂಬಾ ಆಯುಧಗಳನ್ನ, ಯುದ್ಧ ಸಾಮಗ್ರಿಗಳನ್ನ ಎಕ್ಸ್ಪೋರ್ಟ್ ಮಾಡ್ತಿತ್ತು. ಬಟ್ ಇವಾಗ ಅವರು ಯುದ್ಧ ಮಾಡ್ತಿರೋದ್ರಿಂದ ಅವರು ಸರಿಯಾಗಿ ಎಕ್ಸ್ಪೋರ್ಟ್ ಮಾಡೋಕ್ಕಾಗ್ತಿಲ್ಲ. ಈವನ್ ಅವ್ರ ಹತ್ರ ಹಲವಾರು ದೇಶಗಳು ಯುದ್ಧ ಸಾಮಗ್ರಿಗಳನ್ನ ತೆಗೆದುಕೊಂಡಿದ್ರು, ಅವುಗಳನ್ನ ಸರ್ವಿಸ್ ಮಾಡಬೇಕಾಗಿದ್ದು ಕೂಡ ರಷ್ಯಾದ ಕರ್ತವ್ಯ. ಆದ್ರೆ ರಷ್ಯಾ ಯುದ್ಧದಲ್ಲಿ ಬ್ಯುಸಿಯಾಗಿರೋದ್ರಿಂದ ಆ ಸರ್ವಿಸ್ ಅನ್ನು ಕೂಡ ನಮ್ಮ ಭಾರತ ಮಾಡ್ತಿದೆ. ನೆಕ್ಸ್ಟ್ ನೋಡ್ಕೊಳ್ಳೋದಾದ್ರೆ ಚೀನಾ. ಚೀನಾ ಇಷ್ಟು ದಿನ ಅಂದ್ರೆ ಚಿಕ್ಕ ಚಿಕ್ಕ ದೇಶಗಳನ್ನ ಟಾರ್ಗೆಟ್ ಮಾಡಿ ಅವುಗಳಿಗೆ ಸಾಲದ ರೂಪದಲ್ಲಿ ಈ ಯುದ್ಧ ಸಾಮಗ್ರಿಗಳನ್ನ ಕೊಡ್ತಿದ್ರು. ಆದ್ರೆ ಚೀನಾದ ಯುದ್ಧ ಸಾಮಗ್ರಿಗಳನ್ನೋದು ಎಲ್ಲೂ ಕೂಡ ಸರಿಯಾಗಿ ವರ್ಕ್ ಆಗ್ತಿಲ್ಲ. ಸೊ ಯಾರು ಕೂಡ ಯುದ್ಧ ಸಾಮಗ್ರಿಗಳನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಿಲ್ಲ. ಸೊ ಈಗ ಇಡೀ ವಿಶ್ವ ಭಾರತದ ಕಡೆ ನೋಡ್ತಿದೆ. ಅದರಲ್ಲೂ ಕೂಡ ನಾವು ತೆಗೆದುಕೊಂಡಿರುವಂತಹ ಒಂದು ಐದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನ ಇಡೀ ವಿಶ್ವ ಕಾದು ನೋಡ್ತಿದೆ. ಇಷ್ಟೆಲ್ಲ ಹೇಗೆ ಸಾಧ್ಯ? ಫ್ರಾನ್ಸ್, ಅಮೆರಿಕ, ರಷ್ಯಾ ಈ ಎಲ್ಲಾ ಟೆಕ್ನಾಲಜಿಯನ್ನ ಮೀರಿಸಿ ಭಾರತದವರು ಈ ರೀತಿಯಾದ ಹೊಸ ಆವಿಷ್ಕಾರವನ್ನ ಮಾಡ್ತಿದ್ದಾರೆ, ಅದು ಹೇಗೆ ಸಾಧ್ಯ ಅಂತ ಇಡೀ ವಿಶ್ವವೇ ಬೆರಗಾಗಿದೆ. ಹಾಗಿದ್ರೆ ಆ ಐದು ಪ್ರಾಜೆಕ್ಟ್ ಯಾವುದು, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಈ ಐದು ಪ್ರಾಜೆಕ್ಟ್ ಕಂಪ್ಲೀಟ್ ಆದ್ರೆ ಪಾಕಿಸ್ತಾನ್, ಚೀನಾ, ರಷ್ಯಾ ಯಾವ ದೇಶಗಳಿಗೂ ಕೂಡ ನಮ್ಮ ಭಾರತ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಅಂದ್ರೆ ಪಾಕಿಸ್ತಾನ್, ಚೀನಾ ನಮ್ಗೆ ಲೆಕ್ಕ ಇಲ್ಲ, ನಾವು ಅಮೆರಿಕ, ರಷ್ಯಾ ಜೊತೆ ಕಾಂಪೀಟ್ ಮಾಡ್ಬೋದು ಸೇನಾ ವಿಚಾರವಾಗಿ. ಆದ್ರೆ ಅಮೆರಿಕ ತುಂಬಾ ಅಂದ್ರೆ ತುಂಬಾ ಮುಂದೆ ಇದೆ ಅಂತ ಹೇಳ್ಬೋದು. ನಾವು ಎರಡ್ ಸಾವಿರದ ನಲವತ್ತೇಳಕ್ಕಾದ್ರೂ ಅವರ ಜೊತೆ ಕಾಂಪೀಟ್ ಮಾಡ್ಬೋದು. ಅಷ್ಟು ಪ್ರಬಲ ದೇಶವಾಗಿ ನಮ್ಮ ಭಾರತ ತಯಾರಾಗುತ್ತೆ. ಹಾಗಿದ್ರೆ ಆ ಪ್ರಾಜೆಕ್ಟ್ಗಳಲ್ಲಿ ನೋಡ್ಕೊಳ್ಳೋದಾದ್ರೆ ಮೊದಲನೇ project project Kusha. Project Kusha ಬಗ್ಗೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಕೂಡ. ನಮ್ಮ ಹತ್ರ ಎಷ್ಟು ಶಕ್ತಿಶಾಲಿ ಮಿಸೈಲ್ಗಳಿವೆ, ಎಷ್ಟು ಶಕ್ತಿಶಾಲಿ ರಾಕೆಟ್ಗಳಿವೆ ಅನ್ನೋದಕ್ಕಿಂತ ಎದುರಾಳಿ ಅಟ್ಯಾಕ್ ಮಾಡೋದನ್ನ ತಡೆಯೋದನ್ನ ನಾವು ಕಲ್ತ್ಕೋಬೇಕು ಯಾವತ್ತೇ ಆಗ್ಲಿ. ಇವಾಗ ಅವರು ಅಟ್ಯಾಕ್ ಮಾಡಿದಾಗ ನಾವು ಅದನ್ನ ಡಿಫೈನ್ ಮಾಡಿಲ್ಲ ಅಂದ್ರೆ ನಾವು ವೀಕ್ ಆದಂಗೆ ಅಲ್ವಾ, ನಾವು ಸೋತಂಗೆ ಅಲ್ವಾ. ಸೊ ಅದಕ್ಕೋಸ್ಕರನೇ ಈಗ ಸದ್ಯಕ್ಕೆ ನಮ್ಮ ಹತ್ರ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಇದೆ. ಇದು ಲೇಟೆಸ್ಟ್ ಟೆಕ್ನಾಲಜಿಯನ್ನು ಹೊಂದಿರುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್. ಇಡೀ ವರ್ಲ್ಡ್ ಅಲ್ಲಿ ನೋಡ್ಕೊಳ್ಳೋದಾದ್ರೆ ಇದೇ ಹೈಯೆಸ್ಟ್. ಅಂದ್ರೆ ಯಾವ್ದಾದ್ರು ಶತ್ರು ನಮ್ಮ ಭಾರತದ ಮೇಲೆ ಮಿಸೈಲ್ ಅನ್ನ ಹಾಕ್ಬೇಕಂದ್ರೆ ಅಥವಾ ಡ್ರೋನ್ ಮೂಲಕ ಅಟ್ಯಾಕ್ ಮಾಡ್ಬೇಕಂದ್ರೆ ನಾನೂರು ಕಿಲೋಮೀಟರ್ ಹಿಂದೆನೆ ಗಾಳಿಯಲ್ಲಿ ಹೊಡೆದಾಕುವಂತ ಶಕ್ತಿಯನ್ನ ಈ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಹೊಂದಿದೆ. ಆದ್ರೆ ನಮ್ಮ ಭಾರತಕ್ಕೆ ಇಸ್ರೇಲ್ ರೂಪದ ಐರನ್ ಡೋಮ್ ಅನ್ನೋದು ಬೇಕು. ಯಾಕಂದ್ರೆ ಈ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ನಾವು ಆಕ್ಟಿವೇಟ್ ಮಾಡಬೇಕು. ಅಂದ್ರೆ ಯಾರಾದ್ರೂ ಈ ತರ ಅಟ್ಯಾಕ್ ಮಾಡೋ ಚಾನ್ಸ್ ಇದೆ ಅಂದಾಗ ಆಕ್ಟಿವೇಟ್ ಮಾಡಬೇಕು. ಆದ್ರೆ ಇಸ್ರೇಲ್ನ ಐರನ್ ಡೋಮ್ ಯಾವ ರೀತಿ ಇರುತ್ತೆ ಅಂದ್ರೆ twenty four into seven work ಮಾಡ್ತಿರುತ್ತೆ. ಯಾಕಂದ್ರೆ ಇಸ್ರೇಲ್ ತುಂಬಾ ಚಿಕ್ಕ ದೇಶ, ಮತ್ತೆ ಅದರ ಸುತ್ತಮುತ್ತಲಿರುವಂತದ್ದು ಎಲ್ಲ ಕೂಡ ಶತ್ರು ದೇಶಗಳು. ನಮ್ಮ ಭಾರತಕ್ಕೆ ಅಷ್ಟೊಂದು ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಈ ಕಡೆ ಪಾಕಿಸ್ತಾನ ಅವರು ಅಟ್ಯಾಕ್ ಮಾಡ್ಬೋದು ಅಥವಾ ಚೀನಾದವರು ಅಟ್ಯಾಕ್ ಮಾಡ್ಬೋದು. ಸೊ ಮುನ್ನೆಚ್ಚರಿಕಾ ಕ್ರಮವಾಗಿ ಭದ್ರತಾ ವಿಚಾರವಾಗಿ ಈ ಪ್ರಾಜೆಕ್ಟ್ ಕುಶವನ್ನ ಕೈಗೆತ್ತಿಕೊಳ್ತಿದ್ದಾರೆ. ಅದರಲ್ಲೂ ಕೂಡ ಇದರಲ್ಲಿ ಮೂರು ರೇಂಜ್ ಇರುತ್ತೆ. ಇವಾಗ ಎಲ್ಲವನ್ನೂ ಕೂಡ ನಾವು ನಾನೂರ ಐವತ್ತು ಕಿಲೋಮೀಟರ್ ರೇಂಜ್ ಅಲ್ಲಿ ಮಾಡಿದ್ರೆ ಪ್ರಾಜೆಕ್ಟ್ ನ ಕಾಸ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ಆದ್ರೆ ನೂರೈವತ್ತು ಕಿಲೋಮೀಟರ್ ರೇಂಜ್ ಅಂದ್ರೆ ಈ ನೂರೈವತ್ತು ಕಿಲೋಮೀಟರ್ ರೇಂಜ್ ಅನ್ನ ಎಲ್ಲಿ ಪ್ಲೇಸ್ ಮಾಡ್ತಾರೆ ಅಂದ್ರೆ ಮುಖ್ಯವಾಗಿ ಪಿ ಓ ಕೆ ಅಥವಾ ಈ ಪಾಕಿಸ್ತಾನ್ ಬಾರ್ಡರ್ ಎಲ್ಲಿದೆಯೋ ಅಲ್ಲಿ ಪ್ಲೇಸ್ ಮಾಡ್ತಾರೆ. ಯಾಕಂದ್ರೆ ಅವ್ರ ಕಡೆಯಿಂದ ಬರುವಂತ ಮಿಸೈಲ್ಗಳು ತುಂಬಾ ಕಡಿಮೆ ಅಂತರದಿಂದ ಬರುತ್ತೆ. ಅದಾದ ನಂತರ ಮಿಡ್ ರೇಂಜ್ ಇನ್ನೂರ ಐವತ್ತು ಕಿಲೋಮೀಟರ್ ಇಂದ ಮುನ್ನೂರ ಐವತ್ತು ಕಿಲೋಮೀಟರ್ ವರೆಗೂ ಈ ರೇಂಜ್ ಅನ್ನ ಹೊಂದಿರುತ್ತೆ. ಅದಾದ ನಂತರ ಲಾಂಗ್ ರೇಂಜ್, ಲಾಂಗ್ ರೇಂಜ್ ಸರಿಸುಮಾರು ನಾನೂರ ಐವತ್ತಕ್ಕೂ ಹೆಚ್ಚು ಕಿಲೋಮೀಟರ್ ರೇಂಜ್ ಅನ್ನ ಹೊಂದಿರುತ್ತೆ ಅಂತ ತಿಳಿದು ಬರ್ತಿದೆ. ಈ ಪ್ರಾಜೆಕ್ಟ್ ಕುಶವನ್ನ ನಾನೂರ ಐವತ್ತು ಕಿಲೋಮೀಟರ್ ಇದೆಯಲ್ವಾ, ಅದನ್ನ ಮೇನ್ ಆಗಿ ಚೀನಾನ ನೆನಪಲ್ಲಿ ಇಟ್ಕೊಂಡು ಮಾಡ್ತಿದ್ದಾರೆ. ಅದಾದ ನಂತರ ನೋಡ್ಕೊಳ್ಳೋದಾದ್ರೆ ಪ್ರಾಜೆಕ್ಟ್ ಆಕಾಶ್, ಆಕಾಶ್ ಕೂಡ ಏರ್ ಡಿಫೆನ್ಸ್ ಸಿಸ್ಟಮ್. ಆದ್ರೆ ಈ ಪ್ರಾಜೆಕ್ಟ್ ಆಕಾಶ್ನ ಸ್ಪೆಷಾಲಿಟಿ ಏನಂದ್ರೆ, ಇವಾಗ ಈ ಪ್ರಾಜೆಕ್ಟ್ ಕುಶ ಅನ್ನೋದು ಅಟ್ ಎ ಟೈಮ್ ಒಂದನ್ನ ಮಾತ್ರ, ಅಂದ್ರೆ ಒಂದು ಮಿಸೈಲ್ ನ ಮಾತ್ರ ಟಾರ್ಗೆಟ್ ಮಾಡುತ್ತೆ. ಈ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಕೂಡ ಅಟ್ ಎ ಟೈಮ್ ಒಂದು ಮಿಸೈಲ್ ಅನ್ನ ಮಾತ್ರ ಟಾರ್ಗೆಟ್ ಮಾಡುತ್ತೆ. ಆದ್ರೆ ಈ ಪ್ರಾಜೆಕ್ಟ್ ಆಕಾಶ್ ಸರಿಸುಮಾರು ಅಟ್ ಎ ಟೈಮ್ ನಾಲ್ಕು ಟಾರ್ಗೆಟ್ ಗಳನ್ನ ಫಿನಿಶ್ ಮಾಡುತ್ತೆ. ಅದರಲ್ಲೂ ಕೂಡ ನೀವು ಯಾವುದೇ ದಿಕ್ಕಿನಿಂದ ಬಂದರೂ ಕೂಡ, ಯಾವುದೇ ಸ್ಪೀಡಲ್ಲಿ ಬಂದರೂ ಕೂಡ ಅದನ್ನ ಒಡೆದಾಕುವಂತಹ ಶಕ್ತಿ ಈ ಪ್ರಾಜೆಕ್ಟ್ ಆಕಾಶ್ಗೆ ಇದೆ. ಇದ್ರ ಬಗ್ಗೆ ಇಡೀ ವಿಶ್ವ ಕಾದು ಕುಳಿತಿದೆ. ಅಂದ್ರೆ ಇದನ್ನ ಬೇರೆಯವರೆಲ್ಲ ನಮ್ಮ ಹತ್ರ ಇದೆ ಅಂತ ಹೇಳ್ಕೊಂಡಿದ್ರು, ಆದ್ರೆ ಪ್ರಾಕ್ಟಿಕಲ್ ಆಗಿ ಪ್ರೂವ್ ಮಾಡಿದ್ದು ನಮ್ಮ ಭಾರತ ದೇಶ ಮಾತ್ರ. ಸೊ ಅದಕ್ಕೂ ಕೂಡ ಬೇರೆ ದೇಶದಿಂದ ಆರ್ಡರ್ಗಳು ಈಗಾಗಲೇ ಹೆಚ್ಚಾಗಿ ಬರ್ತಿದೆ. ಅದಾದ ನಂತರ ನೋಡ್ಕೊಳ್ಳೋದಾದ್ರೆ ಎಂ I R V ಟೆಕ್ನಾಲಜಿಯನ್ನು ಹೊಂದಿರುವಂತಹ ಅಗ್ನಿ ಮಿಸೈಲ್ ಫೈವ್. ಈ M I R V technology ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇಡೀ ವಿಶ್ವದಲ್ಲಿ ಕೇವಲ ನಾಲ್ಕು ದೇಶಗಳ ಹತ್ರ ಮಾತ್ರ ಇದಿದೆ, ನಮ್ದು ಸೇರಿದ್ರೆ ಐದನೇ ದೇಶ. ಇದರ ವಿಶೇಷ ಏನಪ್ಪಾ ಅಂದ್ರೆ, ಇವಾಗ ಸಹಜವಾಗಿ ಒಂದು ಮಿಸೈಲ್ ಅನ್ನ ನಾವು ಶತ್ರು ದೇಶದ ಮೇಲೆ ಟ್ರೈ ಮಾಡಿದ್ರೆ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೋದು ಆ ಮಿಸೈಲ್ ಅನ್ನ ಆರಾಮಾಗಿ ಹೊಡೆದಾಕುತ್ತೆ. ಅಥವಾ ಅಟ್ ಎ ಟೈಮ್ ನಾಲ್ಕೈದು ಮಿಸೈಲ್ ಗಳನ್ನ ಹಾಕಿದ್ರು ಕೂಡ ಎಲ್ಲ ಕೂಡ ಒಂದೇ ಸ್ಪೀಡ್ ಅಲ್ಲಿ ಇರೋದ್ರಿಂದ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೋದು ಗಾಳಿಯಲ್ಲೇ ಮಿಸೈಲ್ ಗಳನ್ನ ಹೊಡೆದಾಕುತ್ತೆ. ಆದ್ರೆ ಈ M I R V technology ಏನಂದ್ರೆ ಒಂದೇ ಮಿಸೈಲ್ಗೆ ಮೂರರಿಂದ ನಾಲ್ಕು ವಾರ್ ಹೆಡ್ ಅಂದ್ರೆ ಈ ಬಾಂಬ್ಗಳನ್ನ ಫಿಕ್ಸ್ ಮಾಡೋದು. ಆ ಬಾಂಬ್ಗಳು ಒಂದು ಸರ್ಟನ್ ಹೈಟ್ಗೆ ಹೋದಾಗ ಆ ಎಂ I R V ಟೆಕ್ನಾಲಜಿಯಿಂದ ಎಲ್ಲ ಕೂಡ ಸಪರೇಟ್ ಸಪರೇಟ್ ಲೊಕೇಶನ್ ನ ನಾವು ಸೆಟ್ ಮಾಡಿರ್ಬೋದು. ಇವಾಗ ಎಕ್ಸಾಂಪಲ್ ಪಾಕಿಸ್ತಾನಲ್ಲಿ ನಾಲ್ಕು ಸಿಟಿಗಳಿದೆ ಅನ್ಕೊಳ್ಳಿ. ಸೊ ನಾಲ್ಕು ಸಿಟಿಗಳನ್ನ ಟಾರ್ಗೆಟ್ ಮಾಡಿ ಈ M I R V technology ಇರುವಂತ ಅಗ್ನಿ ಮಿಸೈಲ್ ಫೈವ್ ಅನ್ನ ಅವ್ರ ಮೇಲೆ ಫೈರ್ ಮಾಡಿದ್ರೆ ಅದು ಒಂದು ಹೈಟ್ಗೆ ಹೋಗಿ ಆ ನಾಲ್ಕು ಮಿಸೈಲ್ಗಳು ಅಂದ್ರೆ ವಾರ್ ಹೆಡ್ಗಳು ಏನ್ ಫಿಕ್ಸ್ ಮಾಡಿರ್ತೀವೋ ಅವು ಸಪರೇಟ್ ಆಗ್ತವೆ. ಸೊ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಕನ್ಫ್ಯೂಸ್ ಆಗಿ ಆ ನಾಲ್ಕು ಸಿಟಿಗಳಲ್ಲಿ ಕನಿಷ್ಠ ಅಂದ್ರೂ ಕೂಡ ಎರಡರಿಂದ ಮೂರು ಸಿಟಿಯನ್ನ ಧ್ವಂಸ ಮಾಡುವಂತ ಟೆಕ್ನಾಲಜಿಯನ್ನ ಈ ಅಗ್ನಿ ಮಿಸೈಲ್ ಫೈವ್ ಹೊಂದಿದೆ. ಅದಾದ ನಂತರ ನೋಡ್ಕೊಳ್ಳೋದಾದ್ರೆ ರ್ಯಾಡರ್ ಉತ್ತಮ್, ಇದು ಕೂಡ ನಮ್ಮ ಭಾರತೀಯರು ಕಂಡುಹಿಡಿದಿರುವಂತದ್ದು. ಇದರಲ್ಲಿ ಎಲ್ಲದಕ್ಕೂ ಇದನ್ನ ಫಿಕ್ಸ್ ಮಾಡ್ಬೋದು. ಅಂದ್ರೆ ಏರೋಪ್ಲೇನ್ಗಾಗಿರ್ಬೋದು ಅಥವಾ ಫೈಟರ್ ಜೆಟ್ಗಾಗಿರ್ಬೋದು ಅಥವಾ ಶಿಪ್ಗಳಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ರ್ಯಾಡರ್ ಅನ್ನ ನಾವು ಫಿಕ್ಸ್ ಮಾಡ್ಬೋದು. ಈ ರ್ಯಾಡರ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ, ಶತ್ರು ದೇಶದಿಂದ ಅಂದ್ರೆ ನಮ್ಮ ಆಪೋಸಿಟ್ ಕಡೆಯಿಂದ ಏನಾದ್ರೂ ಬರ್ತಿದ್ಯಾ, ಮಿಸೈಲ್ ಬರ್ತಿದ್ಯಾ, ಡ್ರೋನ್ ಬರ್ತಿದ್ಯಾ ಅಥವಾ ವಾರ್ ಜೆಟ್ ಏನಾದ್ರೂ ಬರ್ತಿದ್ಯಾ, ಈ ರೀತಿ ಬರೋದನ್ನ ಮೊದಲೇ ಕಂಡುಹಿಡಿಯುತ್ತೆ. ಸೊ ನಾವು ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ, ನಮ್ಮನ್ನ ನಾವು ಸೇವ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇದರ ರೇಂಜ್ ಎಷ್ಟಿದೆ ಅಂದ್ರೆ ಸರಿಸುಮಾರು ಇನ್ನೂರು ಕಿಲೋಮೀಟರ್ ಇದೆ ಅಂತ ತಿಳಿದು ಬರ್ತಿದೆ. ಇದನ್ನು ಕೂಡ ನಮ್ಮ ಭಾರತೀಯರು ಕಂಡುಹಿಡಿದಿರುವಂತದ್ದು. ನೆಕ್ಸ್ಟ್ ನೋಡ್ಕೊಳ್ಳೋದಾದ್ರೆ ಸಹಜವಾಗಿ ಯುದ್ಧ ಹೆಲಿಕಾಪ್ಟರ್ಗಳು, ಅದರಲ್ಲೂ ಕೂಡ ಈ ಧ್ರುವ ಹೆಲಿಕಾಪ್ಟರ್ ಇದೆಯಲ್ವಾ, ಇದು ತುಂಬಾ ಅಂದ್ರೆ ತುಂಬಾ ಡಿಮ್ಯಾಂಡ್ ಆಗಿದೆ. ಈವನ್ ಬಾಂಗ್ಲಾದೇಶ ಅವರು ಕೂಡ ಇತ್ತೀಚೆಗೆ ಈ ಹೆಲಿಕಾಪ್ಟರ್ಗಳನ್ನ ಕೇಳ್ತಿದ್ದಾರೆ. ಇದರಲ್ಲಿ ಏನ್ ಯುದ್ಧ ಮಾಡ್ಬೋದು ಅಂತಲ್ಲ, ಬಟ್ ಸಹಜವಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆ ಸೈನಿಕರನ್ನ ಸಾಗಿಸ್ಬೇಕಂದ್ರೆ ಇವಾಗ ನಾವು ದೊಡ್ಡ ದೊಡ್ಡ ಹೆಲಿಕಾಪ್ಟರ್ಗಳನ್ನ ಅಥವಾ ದೊಡ್ಡ ವಿಮಾನಗಳನ್ನ, ಯುದ್ಧ ವಿಮಾನಗಳನ್ನ ಬಳಸಿದ್ರೆ ನಮಗೆ ಫ್ಯೂಲ್ ಕಾಸ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಕಾಂಪ್ಯಾಕ್ಟ್ ಹೆಲಿಕಾಪ್ಟರ್ಗಳು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆ ಕಾಂಪ್ಯಾಕ್ಟ್ ಹೆಲಿಕಾಪ್ಟರ್ಗಳಲ್ಲಿ ಈ ಧ್ರುವ ಹೆಲಿಕಾಪ್ಟರ್ ಕೂಡ ಒಂದು. ಸೊ ಇದನ್ನು ಕೂಡ ಅತಿ ಹೆಚ್ಚಾಗಿ ನಮ್ಮ ಭಾರತೀಯರೇ ಮಾಡಿರುವಂತದ್ದು. ಸೊ ಇದು ನಮ್ಮ ಭಾರತದ ರಕ್ಷಣಾ ವಿಚಾರವಾಗಿ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಎಕನಾಮಿ ಮೇಂಟೈನ್ ಮಾಡೋದ್ರಲ್ಲೂ ಕೂಡ ಅಂದ್ರೆ ಜಾಸ್ತಿ ಖರ್ಚಿಲ್ಲದೆ ಆರಾಮಾಗಿ ಇದನ್ನ ಮೇಂಟೈನ್ ಮಾಡಬಹುದು. ಇಷ್ಟೇ ಅಲ್ಲದೆ ಎಲ್ಲ ವೆಹಿಕಲ್ಸ್ ಅನ್ನ ಅಪ್ಡೇಟ್ ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ ನಮ್ಮ ಹತ್ರ ಏನ್ ಆರ್ಮಿ ಅವರನ್ನ ಒಂದ್ ಕಡೆಯಿಂದ ಮತ್ತೊಂದು ಕಡೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಟಾಟಾ ವೆಹಿಕಲ್ ಇದೆಯೋ ಅದರಲ್ಲಿ ಅಷ್ಟೊಂದು ಸೇಫ್ಟಿ ಇಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಎಲ್ಲ ಸೋಲ್ಜರ್ಸ್ಗೂ ಕೂಡ ಬುಲೆಟ್ ಪ್ರೂಫ್ ಇರುವಂತಹ ವೆಹಿಕಲ್ಸ್ ಕೊಡಬಹುದು ಅಂತ ಹೇಳ್ಬಿಟ್ಟು ತಿಳಿದು ಬರ್ತಿದೆ. ಬಟ್ ಅದು ಕೊಡೋದಕ್ಕೆ ಮಿಲಿಟರಿ ಬಜೆಟ್ ಅನ್ನೋದು ಜಾಸ್ತಿ ಆಗಬೇಕು. ಮಿಲಿಟರಿ ಬಜೆಟ್ ಜಾಸ್ತಿ ಆಗ್ಬೇಕಂದ್ರೆ ದೇಶದ ಆದಾಯ ಜಾಸ್ತಿ ಆಗ್ಬೇಕು. ಸೊ ದೇಶದ ಆದಾಯ ಜಾಸ್ತಿ ಆಗ್ಬೇಕಂದ್ರೆ ನಾವು ನೀವೆಲ್ಲ ಕಷ್ಟಪಟ್ಟು ದುಡಿಬೇಕು. ಇವತ್ತು ಆ ಎಲ್ಲಾ ದೇಶಗಳಿಗೂ ಕೂಡ ಭಾರತ ಕಾಂಪಿಟೇಷನ್ ಅನ್ನ ಕೊಡ್ತಿದೆ. ಆದ್ರೂ ನಾವು ತುಂಬಾ ವಿಫಲವಾಗಿದೀವಿ ಅಂತ ಹೇಳ್ಬೋದು. ಅಂದ್ರೆ ತುಂಬಾ ಹಿಂದುಳಿದಿದ್ವಿ. ಆದ್ರೆ ನಾವು ಕಮ್ ಬ್ಯಾಕ್ ಆಗ್ತಿದೀವಲ್ಲ, ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು ಇಸ್ರೋ ಅವ್ರಿಗಾಗಿರ್ಬೋದು, ಡಿ ಆರ್ ಡಿ ಅವ್ರಿಗಾಗಿರ್ಬೋದು. ಯಾಕಂದ್ರೆ ರಷ್ಯಾ, ಇಸ್ರೇಲ್, ಫ್ರಾನ್ಸ್ ಮತ್ತೆ ಅಮೆರಿಕ ಅವರೆಲ್ಲ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮೇಲೆ ತುಂಬಾ ಅಂದ್ರೆ ತುಂಬಾ ಹಣವನ್ನ ಸುರಿದಿದ್ರು. ಆದ್ರೆ ನಮ್ಮ ಭಾರತದ ಹತ್ರ ಸ್ವತಂತ್ರ ಬಂದು ಇನ್ನೂ ಕೂಡ ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆಗಿದೆ. ಸೊ ನಾವು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮೇಲೆ ಅಷ್ಟೊಂದು ಅಮೌಂಟ್ ಅನ್ನ ಇಡೋದಕ್ಕಾಗಿಲ್ಲ. ಆದ್ರೂ ಕೂಡ ಅವ್ರಿಗೆಲ್ಲ ಶಾಕ್ ಆಗುವಂತ ಹೊಸ ಹೊಸ ಟೆಕ್ನಾಲಜಿಗಳನ್ನ ಕಂಡುಹಿಡಿತಿದ್ರಲ್ಲ, ನಿಜಕ್ಕೂ ಕೂಡ ನಮ್ಮ ದೇಶದ ವಿಜ್ಞಾನಿಗಳಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಏನೇ ಆಗ್ಲಿ ಈ ಎಲ್ಲಾ ಟೆಕ್ನಾಲಜಿಯನ್ನ ನಮ್ಮ ಭಾರತೀಯರೇ ಮಾಡ್ತಿದ್ದಾರೆ, ಅದಕ್ಕೂ ಇನ್ನೊಂದು ಹ್ಯಾಟ್ಸ್ ಆಫ್. ನಿಮ್ಮ ಪ್ರಕಾರ ಇದಕ್ಕಿಂತ ಕಡಿಮೆ ಬೆಲೆಗೆ ಸಿಕ್ಕರೆ ಬೇರೆ ದೇಶಗಳ ಹತ್ರ ತಗೊಳ್ಳೋದು ಬೆಸ್ಟಾ, ಅಥವಾ ಸ್ವಲ್ಪ ಒಂದ್ ರೂಪಾಯಿ ಜಾಸ್ತಿ ಆದ್ರೂ ಕೂಡ ಪರವಾಗಿಲ್ಲ, ನಮ್ಮ ದೇಶದಲ್ಲಿ ಆತ್ಮನಿರ್ಭರ್ ಭಾರತದ ರೀತಿ ನಾವೇ ಮಾಡ್ಕೊಳ್ಳೋದು ಬೆಸ್ಟಾ? ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.